ಬೆಳಿಗ್ಗೆ 8 ಗಂಟೆ ಶುರು ಮಾಡ್ತೇವೆ. ಇವೆಲ್ಲ ನಮ್ಮ ಕೌಂಟಿಂಗ್ ಗವಿಸಿದ್ದೇಶ್ವರ ಕಲಾ ವಾಣಿಜ್ಯ ಮತ್ತು ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನಾವು ಮಾಡಿಕೊಡ್ತೇವೆ. ಕೌಂಟಿಂಗ್ ಮಾಡಿಕೊಳ್ಳಿಕ್ಕೆ ನಮ್ಮಲ್ಲಿ ಟೋಟಲ್ 9 ಕೊಠಡಿಗಳು ನಾವು ತಯಾರು ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ 8 ಕೊಠಡಿಗಳು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ವಾರು EVM counting ಆಗಿ ಇರ್ತದೆ. ಮತ್ತು ಒಂದು ಕೊಠಡಿ ನಮ್ಮ ಪೋಸ್ಟಲ್ ಬ್ಯಾಲೆಟ್ಸ್ ಮತ್ತು ETBPS ಸೇರಿ ಒಂದು ಕೊಠಡಿ ನಾವು ಮಾಡಿಕೊಟ್ಟಿದ್ದೀವಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು EVM ಕೌಂಟಿಂಗಲ್ಲಿ ಒಂದೊಂದು ARO ಅವರಿಗೆ ನಾವು ಅಪಾಯಿಂಟ್ ಮಾಡಿದ್ದೀವಿ. ಪ್ರತಿಯೊಂದು ರೂಮಲ್ಲಿ ಸರಿ ಟೋಟಲ್ 14 ಟೇಬಲ್ ಇರ್ತವೆ. ಮತ್ತು ನಮ್ಮ ಪೋಸ್ಟಲ್ ಬ್ಯಾಲೆಟ್ ಎಲ್ಲಿ ನಾವು ಕೌಂಟಿಂಗ್ ಮಾಡ್ತೀವಿ ಅಲ್ಲಿ 8 ಪೋಸ್ಟಲ್ ಬ್ಯಾಲೆಟ್ಗಾಗಿ ಒಂದು ನಾವು 8 ಟೇಬಲ್ ಇಟ್ಕೊಂಡಿದ್ದೀವಿ. ಮತ್ತು ETBPMSಗಾಗಿ ಇನ್ನೂ ಒಂದು ಟೇಬಲ್ ಇಟ್ಕೊಂಡಿದ್ದೀವಿ. ARO table ಒಂದು ನಾವು ಎಲ್ಲಿ ಟ್ಯಾಲಿ ಮಾಡ್ತೀವಿ ಅಲ್ಲಿ ಇನ್ನೂ ಒಂದು ಅಡಿಷನಲ್ ಟೇಬಲ್ ಇರ್ತದೆ ನಮ್ಮ ಕೌಂಟಿಂಗ್ ರೂಮ್, EVM counting ರೂಮಲ್ಲಿ. ಸೊ ಪ್ರತಿಯೊಂದು ಟೇಬಲ್ಗೆ ಒಂದು ಕೌಂಟಿಂಗ್ ಏಜೆಂಟ್ ಅವರು, ಪೊಲಿಟಿಕಲ್ ಪಾರ್ಟೀಸ್ ಅವ್ರ ಕ್ಯಾಂಡಿಡೇಟ್ ಕೌಂಟಿಂಗ್ ಏಜೆಂಟ್ ಅವರು ಅಪಾಯಿಂಟ್ಮೆಂಟ್ ಮಾಡ್ಕೋಬೋದು ಅಂತ ಹೇಳಿ ಅವರಿಗೆ ಅವಕಾಶ ಕೊಡಲಾಗಿದೆ. ಸೊ ಟೋಟಲ್ ನಮ್ಮದು ರೌಂಡ್ಸ್ ಎಷ್ಟಿರ್ತದೆ ಅದಕ್ಕಾಗಿ ನಾವು ಡೀಟೇಲ್ ಮಾಹಿತಿ ಕೊಟ್ಟಿದ್ದೀವಿ. ನಮಗೆ ಟೋಟಲ್ ಮತಗಟ್ಟೆ ಸಿಂಧನೂರು ಕಾನ್ಸ್ಟಿಟ್ಯುವೆನ್ಸಿಲಿ 269 ಇದೆ. ಸೊ ಟೋಟಲ್ 20 ರೌಂಡ್ಸ್ ನಮಗೆ ಆಗ್ತದೆ. ಹಾಗೆ ಮಸ್ಕಿಯಲ್ಲಿ 231, ಸೊ 17 ರೌಂಡ್ಸ್ ಆಗ್ತದೆ. ಕುಷ್ಟಗಿ 268, 20 ರೌಂಡ್ ಆಗ್ತದೆ. ಕನಕಗಿರಿ 266 ಪೋಲಿಂಗ್ ಸ್ಟೇಷನ್, ಒಂದು 19 ರೌಂಡ್ ಆಗ್ತದೆ. ಗಂಗಾವತಿ 235, 17 ರೌಂಡ್ ಆಗ್ತದೆ. ಯಲಬುರ್ಗಾ 256, 19. Koppal 292, ನಮಗೆ ಅತಿ ಹೆಚ್ಚು ಪೋಲಿಂಗ್ ಸ್ಟೇಷನ್ಸ್ ಇರೋದು ಕೊಪ್ಪಳ. ಅಲ್ಲಿ ನಮಗೆ 21, ಮ್ಯಾಕ್ಸಿಮಮ್ 21 ರೌಂಡ್ಸ್ ಆಗ್ತದೆ. 228 ಸಿರುಗುಪ್ಪ ನಮಗೆ 17 ರೌಂಡ್ಸ್ ನಾವು ಕೌಂಟಿಂಗ್ ಮಾಡ್ತೇವೆ. ಮತ್ತು ಕೌಂಟಿಂಗ್ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ಪ್ರತಿಯೊಂದು ಟೇಬಲಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಇನ್ನೂ ಒಂದು ಮೈಕ್ರೋ ಅಬ್ಸರ್ವರ್, 3 ಜನ ಪ್ರತಿಯೊಂದು ಟೇಬಲಲ್ಲಿ ಇರ್ತಾರೆ. ಸೊ ಅದಕ್ಕಾಗಿ ಇನ್ಕ್ಲೂಡಿಂಗ್ ರಿಸರ್ವ್ ಒಂದು 20% ನಾವು ರಿಸರ್ವ್ ಇಟ್ಕೊಳ್ತೀವಿ. ಇನ್ಕ್ಲೂಡಿಂಗ್ ರಿಸರ್ವ್ ನಾವು ಟೋಟಲ್ 147 ಜನ ನಮಗೆ ಕೌಂಟಿಂಗ್ ಸೂಪರ್ವೈಸರ್ ಇದ್ದಾರೆ, 157 ಕೌಂಟಿಂಗ್ ಅಸಿಸ್ಟೆಂಟ್ ಇದ್ದಾರೆ, ಮತ್ತು ಮೈಕ್ರೋ ಅಬ್ಸರ್ವರ್ಸ್ 146 ಟೋಟಲ್ ಇದ್ದಾರೆ. ಈಗಾಗಲೇ ಹೇಳಿರೋದು ಪ್ರತಿಯೊಂದು ಟೇಬಲ್ಗೆ ಒಂದು ಕೌಂಟಿಂಗ್ ಏಜೆಂಟ್ ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ ನಮ್ಮ ಕಾಯ್ದೆ ಪ್ರಕಾರ. ಸೊ ಟೋಟಲ್ 129 ಒಂದು ಕ್ಯಾಂಡಿಡೇಟ್ ಸರಿಸುಮಾರು 129 ಕೌಂಟಿಂಗ್ ಏಜೆಂಟ್ಸ್ ನೇಮಿಸಲು ಅವರಿಗೆ ಅವಕಾಶ ಬರ್ತದೆ. ಈಗಾಗಲೇ ಟೋಟಲ್ ನಾವು 483 counting agents ನಾವು ಈಗಾಗಲೇ ನೇಮಕ ಮಾಡಿ ಕೊಟ್ಟಿದ್ದೀವಿ ಅವರಿಗೆ. ಹಾಗೆ ಅವರು ಬರುವಾಗ, ಅವರು ಬಂದಾಗ ನಾವು ಈಗಾಗಲೇ ಅವರಿಗೆ ಅವಕಾಶ ಇದೆ. ಒಂದು ಪೆನ್, ನೋಟ್ ಪ್ಯಾಡ್ ಮತ್ತು 17C ಒಂದು ಕಾಪಿ ಅವರಿಗೆ ಕೊಟ್ಟಿರ್ತಾರೆ, ಅದು ತೊಗೊಂಬರ್ಲಿಕ್ಕೆ ಅವಕಾಶ ಇದೆ. ಬೇರೆ ಯಾವುದೋ ಒಂದು ವಸ್ತು ಅವರು ತೊಗೊಂಬರಬಾರ್ದು. ಬರುವಾಗ ಅವರಿಗೆ ಎಂಟ್ರಿ ಗೇಟ್ ಸೆಪ್ರೇಟ್, ಎರಡು ಎಂಟ್ರಿ ಗೇಟ್ ಇರ್ತದೆ. ಆ ಎಂಟ್ರಿ ಗೇಟಲ್ಲಿ ಅವರಿಗೆ ಫ್ರಿಸ್ಕಿಂಗ್ ಮಾಡ್ತಾರೆ. ಮಹಿಳೆಗೆ ಮಹಿಳಾ ಪೊಲೀಸ್ ಫ್ರಿಸ್ಕಿಂಗ್ ಮಾಡ್ತಾರೆ, ಜೆಂಟ್ಸ್ ಗಂಡಸರಿಗೆ ನಮ್ಮ ಜೆಂಟ್ಸ್ ಪೊಲೀಸ್ ಅವರು ಫ್ರಿಸ್ಕಿಂಗ್ ಮಾಡ್ತಾರೆ. ಯಾವುದು ಒಂದು ಇದ್ದೀವಿ, ಏನು ಮಾಡಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಹೇಳಿ ಅದರ ಬಗ್ಗೆ, ಕೌಂಟಿಂಗ್ ಪ್ರೊಸೆಸ್ ಬಗ್ಗೆ ಕೂಡ ಅವರಿಗೆ ಒಂದು ಡೀಟೇಲ್ ಆಗಿ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಎಲ್ಲರಿಗೆ ಮೊಬೈಲ್ ಅವಕಾಶವಿಲ್ಲ, ತೊಗೊಂಬರ್ಲಿಕ್ಕೆ ಅವಕಾಶವಿಲ್ಲ ಅಂತ ಹೇಳಿ ಅದನ್ನು ಮಾಹಿತಿ ತುಂಬ ಕ್ಲಿಯರ್ ಕಟ್ವಾಗಿ ಹೇಳಿದ್ದೇವೆ. ಒಂದು ಆದೇಶ ನಾನು ಪಾಸ್ ಮಾಡಿಕೊಡ್ತೀವಿ, ಯಾರ್ಯಾರಿಗೆ ಮೊಬೈಲ್ ಅಲೌಡ್ ಇದೆ, ಅವರು ಎನ್ಕೋರ್ ಪಾಸ್ವರ್ಡ್ ಯಾರ್ಯಾರಿಗೆ ಬರುತ್ತೆ, ನಾವು ಟ್ಯಾಲಿಂಗ್ ಆನ್ಲೈನ್ ಎಂಟ್ರಿ ಮಾಡ್ಕೊಳ್ಳಿಕ್ಕೆ, ಎನ್ಕೋರ್ ಡೇಟಾ ಎಂಟ್ರಿ ಮಾಡ್ಕೊಳ್ಳಿಕ್ಕೆ ಯಾರ್ಯಾರಿಗೆ ಮೊಬೈಲ್ OTP ಬರುತ್ತೆ ಅವರಿಗೆ ಮಾತ್ರ ಮೊಬೈಲ್ ಅಲೌಡ್ ಇರ್ತದೆ. ಅದು ಬಿಟ್ಟು ಜನರಲ್ ಅಬ್ಸರ್ವರ್ ಅವರಿಗೆ ಒಂದು ಮೊಬೈಲ್ ಅಲೌಡ್ ಇರ್ತದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.